ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೀದರ್ ಜಿಲ್ಲೆಯ ಕೇಬಲ್ ಆಪರೇಟರ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಉಪವಾಸ ಸತ್ಯಾಗ್ರಹ ಜಿಲ್ಲಾಡಳಿತ ಕಚೇರಿ ಎದುರುಗಡೆ ಹಮ್ಮಿಕೊಳ್ಳಲಾಯಿತು. ಟ್ರಾಯ್ ನೀತಿ ಖಂಡಿಸಿ ಸಹಕಾರಕ್ಕೆ ಹೋಲಿಸಿ ಡಿಸೆಂಬರ್ 17, 2018ರಂದು ಪ್ರತಿಭಟನೆ ಮಾಡಿದರೂ ಕೂಡ ಒಂದು ತಿಂಗಳಲ್ಲಿ ಬದಲಾವಣೆ ಮಾಡ್ತೀವಿ ಅಂತ ಭರವಸೆ ಒಪ್ಪಿಸಿ ಇನ್ನೂ ಕೂಡ ನ್ಯಾಯ ಸಿಗದೆ ಪ್ರತಿಭಟನೆ ಮಾಡುತ್ತಿರುವ ಕೇಬಲ್ ಆಪರೇಟರ್ಗಳು. ಈ ಪ್ರತಿಭಟನೆಯಲ್ಲಿ ಬೀದರ್ ಜಿಲ್ಲೆಯ ಕೇಬಲ್ ಆಪರೇಟರ್ ಆದ ಗುಣವಂತ್, ರಮೇಶ್ ಬಿರಾದರ್, ದತ್ತು ಡಾಂಗೆ, ಅಫ್ರೋಜ್ ಅಹಮದ್, ರವಿ ಸ್ವಾಮಿ, ರಾಕೇಶ್, ಸತೀಶ್ ಗೋಪಾಲೆ, ಮಲ್ಲು ಪವನ್ ಕುಮಾರ್, ವೀರ್ಶೆಟ್ಟಿ, ಮಲ್ಲಿಕಾರ್ಜುನ್, ಅವಿನಾಶ್, ಜುಬೇರ್, ಏಕನಾಥ್ ಇನ್ನಿತರರು ಪಾಲ್ಗೊಂಡಿದ್ದರು.
ಕೇಬಲ್ ಅಸೋಸಿಯೇಷನ್ ವೆಲ್ಫೇರ್ ವತಿಯಿಂದ ಹಮ್ಮಿಕೊಂಡಿರುವ ಉಪವಾಸ ಸತ್ಯಾಗ್ರಹನ ನಾವು ಟ್ರಾಯ್ ನೀತಿ ಖಂಡಿಸಿ ಗ್ರಾಹಕರಿಗೆ ಉಳಿಸಿ ಅಂತ ನಾವೇನು ಉಪವಾಸ ಸತ್ಯಾಗ್ರಹ ಮಾಡಿದೆವು. ಹಿಂದೆ 17ನೇ ತಾರೀಕು ಡಿಸೆಂಬರ್ 2018ರಂದು ನಾವು ಸ್ಟ್ರೈಕ್ ಮಾಡಿದ್ದೀವಿ. ಅಂದು ಅವರು ಬರೀ ಒಂದು ತಿಂಗಳ ಮುಂದೋಡಿಸಿದ್ದಾರೆ ಇಂಪ್ಲಿಮೆಂಟ್ನ ಚೇಂಜ್ ಮಾಡ್ತೀನಂತ, ಬಟ್ ಯಾವುದೇ ಥರ ಇಂಪ್ಲಿಮೆಂಟ್ ಚೇಂಜ್ ಮಾಡಲಿಲ್ಲ. ಮತ್ತೆ ಇವಾಗ ಫೆಬ್ರವರಿಯಲ್ಲಿ ಮತ್ತೆ ಕೇಬಲ್ ಬಂದ್ ಮಾಡ್ತೀವಿ, ಅದಕ್ಕೆ ಫ್ರೀ ಚಾನಲ್ಗೆ 100 ರೂಪಾಯಿ, 130 ರೂಪಾಯಿ ಪ್ಲಸ್ GST 155 ರೂಪಾಯಿ ಪ್ಲಸ್ ಪೇ ಚಾನಲ್ಗೆ ಒಂದು ಪೇ ಚಾನಲ್ಗೆ 19 ರೂಪಾಯಿ ಅಂತ ಮಾಡ್ತಾ ಇದ್ದಾರೆ. ಇದನ್ನು ಗ್ರಾಹಕರಿಗೆ ತುಂಬಾ ಹೊರೆ ಆಗುತ್ತೆ. 200ರಿಂದ 300, 500, 1000ವರೆಗೆ ಇದನ್ನ ರೇಟ್ ಆಗುತ್ತೆ. ಯಾವುದೇ ಕನ್ಸ್ಯೂಮರು ಮತ್ತು ಗ್ರಾಹಕರು ಹೊಡೆಯಲ್ಲ.
ಸರ್, ಒಂದು ಈ ಮುಷ್ಕರಕ್ಕೆ ಒಂದ್ ವೇಳೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಈ ಮುಷ್ಕರ ನಿರಂತರವಾಗಿ ಇಕ್ತಿರೋ ಅಥವಾ?
ಈ ಮುಷ್ಕರಕ್ಕೆ ನಮಗೆ ಮುಂದೆ ಇದು ಸಿಗ್ಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಮುಂದೆ ಬರುವ ದಿನಗಳಲ್ಲಿ ಇವಾಗ ನಮ್ಮ ಬೀದರ್ ಕಡೆ ಭಾಗದಲ್ಲಿ ಏನಿದೆ, ನಮ್ಮ ಭಾರತದ ದಕ್ಷಿಣದ ಎಲ್ಲ ಕೇಬಲ್ ಆಪರೇಟರ್ ಒಂದಾಗಿ ಇವತ್ತು ಧರಣಿ ಮಾಡ್ತಾ ಇದ್ದಾರೆ. ಮುಂದೆ ಬರುವ ದಿನಗಳಲ್ಲಿ ಇದಾಗ್ಲಿಲ್ಲ ಅಂದ್ರೆ ನಮ್ಮ ಇಡೀ ಭಾರತ್ನ ಎಲ್ಲ ಕೇಬಲ್ ಆಪರೇಟರ್ ಒಂದಾಗಿ ನಾವು ಭಾರತ್ ಬಂದ್ ಇಡ್ಬೇಕಂತ ನಾವು ಮುಂದೆ ನಮ್ದು ಉಗ್ರ ಹೋರಾಟ ಇರುತ್ತೆ ಅಂತ ಹೇಳಿ ನಾನು ಬಯಸ್ತೀನಿ. ಇಲ್ಲಿ ಜೈ ಹಿಂದ್, ಜೈ ಕರ್ನಾಟಕ.